ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ ಪಂದ್ಯಕ್ಕೆ ಕ್ಷಣಗಣನೆ ಕೂಡ ಆರಂಭ ಆಗಿರುವಂಥದ್ದು. ಈ ನಿಟ್ಟಿನಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಭಾರತ ತಂಡ ಗೆಲುವಿಗಾಗಿ ಒಂದು ಶುಭ ಹಾರೈಕೆಯನ್ನ ಹಾರೈಸ್ತಿರುವಂಥದ್ದು. ಅದರಲ್ಲೂ ಕೂಡ Ballari ಯ ವಾಸವಿ ಶಾಲೆಯ ಏನು ವಿದ್ಯಾರ್ಥಿಗಳು ಕೂಡ ಆಲ್ the best India ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈಗ ಭಾರತದ ತಂಡ ಟಿ ಟ್ವೆಂಟಿ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಗೆದ್ದು ಬರಲಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈಗಾಗಲೇ ಭಾರತ ತಂಡದ ಪರವಾಗಿ ಘೋಷಣೆಯನ್ನ ಕೂಗ್ತಿರುವಂತದ್ದು ಈಗ ದೃಶ್ಯದಲ್ಲಿ ನೋಡ್ತಾ ಇರಬಹುದು. ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಆಲ್ the best India, ಜೀತೆಗ ಜೀತೆಗ ಇಂಡಿಯಾ ಜೀತೆಗ ಅನ್ನುವಂಥ ಒಂದು ಘೋಷಣೆಯನ್ನ ಕೂಡ ಕೂಗ್ತಿರುವಂತದ್ದು. ಇನ್ನೊಂದು ಕಡೆ ನೋಡ್ಬೋದು, ಈಗಾಗಲೇ ಆ ವಿಕೆಟ್ಗಳಿಗೆ ಮತ್ತೆ ಬ್ಯಾಟ್ ಬಾಲ್ಗಳಿಗೆ ಹಾಗೆ ದೇವರ ಭಾವಚಿತ್ರಕ್ಕೂ ಕೂಡ ಪೂಜೆಯನ್ನ ಸಲ್ಲಿಸುವ ಮೂಲಕ ನಾಳೆ ನಡೀತ ಇವ ಇವತ್ತು ನಡೀತಕ್ಕಂಥ ಏನು ವಿಶ್ವಕಪ್ ಪಂದ್ಯದಲ್ಲಿ ಆ ಭಾರತ ಗೆಲ್ಲಬೇಕು ಮತ್ತೆ ಟಿ ಟ್ವೆಂಟಿ ವಿಶ್ವಕಪ್ ಅನ್ನ ಆ ಭಾರತ ತನ್ನ ಮುಡಿಗೇರಿಸ್ಕೊಳ್ಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಮಕ್ಕಳಿಂದಲೂ ಕೂಡ ಈಗ ಶುಭ ಹಾರೈಕೆಯ ಏನು ಘೋಷಣೆಗಳು ಕೂಡ ಮೊಳಗಿರುವಂತದ್ದು. ಇನ್ನೊಂದ್ ಕಡೆ ನೀವು ನೋಡ್ತಾ ಇರಬಹುದು, ತ್ರಿವರ್ಣ ಧ್ವಜವನ್ನು ಕೂಡ ವಿದ್ಯಾರ್ಥಿಗಳು ಹಿಡಿದುಕೊಂಡು ಇವತ್ತು ಏನು ಇಂಡಿಯಾಗೆ ಟೀಮ್ಗೆ ಶುಭವನ್ನ ಕೋರುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಇನ್ನೊಂದೆಡೆ ಭಾರತೀಯ ತಂಡದ ಆಟಗಾರರ ಭಾವಚಿತ್ರಗಳಿಗೂ ಕೂಡ ಒಂದು ಏನು ಸ್ಫೂರ್ತಿ ತುಂಬುವಂತ ಒಂದು ನಿಟ್ಟಿನಲ್ಲಿ ಭಾರತೀಯ ಏನು ತಂಡದ ಆಟಗಾರರ ಚಿತ್ರಗಳನ್ನು ಕೂಡ ಹಿಡಿದುಕೊಂಡು ನಿಂತಿರುವಂತದ್ದು. ಇನ್ನೊಂದ್ ಕಡೆ ಸಣ್ಣ ಸಣ್ಣ ಪುಟಾಣಿ ಮಕ್ಕಳು ಕೂಡ ಇರುವಂತದ್ದು. ಒಂದ್ ಕಡೆ ಬ್ಯಾಟ್ ಬಾಲ್ಗಳನ್ನ ಹಿಡಿದುಕೊಂಡು ಇಂಡಿಯಾ ತಂಡದ ಗೆಲುವಿಗಾಗಿ ಸಾಕಷ್ಟು ಏನು ಪುಟಾಣಿ ಮಕ್ಕಳು ಕೂಡ ಈ ಒಂದು ಏನು ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ ಪಂದ್ಯಕ್ಕೆ ಶುಭವನ್ನ ಹಾರೈಸುವಂತ ಒಂದು ಕೆಲಸವನ್ನು ಕೂಡ ವಿದ್ಯಾರ್ಥಿಗಳು ಮಾಡ್ತಿರುವಂತದ್ದು. ಯಾಕಂದ್ರೆ ಏನು ಹತ್ತು ವರ್ಷಗಳ ಬಳಿಕ ಇಂಡಿಯಾ ತಂಡ ಟಿ ಟ್ವೆಂಟಿ ಫೈನಲ್ಗೆ ತಲುಪಿರುವಂತದ್ದು. ಹೀಗಾಗಿ ಏನು ಸಾಕಷ್ಟು ನಿರೀಕ್ಷೆ ಕೂಡ ಕೋಟ್ಯಾಂತರ ಭಾರತೀಯರದು ಕೂಡ ಇರುವಂತದ್ದು, ಈ ಬಾರಿ ಕಪ್ ಗೆಲ್ಲಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ.
ಸರ್, ನಮ್ಮ ಭಾರತ ತಂಡ ಈ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಸತತವಾಗಿ ಎಂಟು ಪಂದ್ಯಗಳನ್ನ ಗೆದ್ದು ಬಂದಿದೆ. ಕಟ್ಟ ಕಡೆಯದಾಗಿ ನಮಗೆ ನಾವು ಕಾಡ ನಾವು ನೋಡ್ತಕ್ಕಂಥ ಮ್ಯಾಚ್ ಆಗಿರ್ತಕ್ಕಂಥದ್ದು ಸೌತ್ ಆಫ್ರಿಕಾ ವಿರುದ್ಧ, ಅದು ಫೈನಲ್ ಹಂತದಲ್ಲಿ. ನಿನ್ನೆ ಕೂಡ ಇಂಗ್ಲೆಂಡ್ ಮೇಲೆ ತುಂಬ ಉತ್ತಮವಾದ ರೀತಿಯಲ್ಲಿ ನಾವು ನೋಡಿದ್ದೀವಿ ಸೆಮಿಫೈನಲಲ್ಲಿ. ಆಸ್ಟ್ರೇಲಿಯಾ ಅಂತಕ್ಕಂಥ ತಂಡವನ್ನು ಕೂಡ ಸೆಡ್ ಮಾಡೋದು, ಅದನ್ನು ಸೆಮಿಫೈನಲ್ಗೂ ಬರಲಾರ್ದಂಥ ಬರಲಾರ್ದಂತೆ ತಡೆ ಹಿಡಿದಿರ್ತಕ್ಕಂಥ ಟೀಮ್ ಅಂತಲೇ ಹೇಳ್ಬೋದು. ಸೊ ಇಂಥ ಟೀಮ್ ಖಂಡಿತವಾಗ್ಲೂ ಗೆದ್ದೇ ಗೆಲ್ಲುತ್ತೆ ಅಂತ ಮುಂಚಿತವಾಗಲೇ ನಮ್ಗೆ ಎಲ್ಲರಿಗೂ ಗೊತ್ತಿದೆ. ಏನಂದರೆ ಮ್ಯಾಚ್ ನಡಿಬೇಕು ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಇಲ್ಲ. ಎರಡು ಸಾವಿರದ ಏಳರಲ್ಲಿ ಯಾವ ರೀತಿ ಗೆದ್ದು ಬೀಗಿದೀವೋ ಅದೇ ಥರ ಈ ವರ್ಷನೂ ಕೂಡ ನಾವು ಗೆದ್ದು ಬೀಗ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸ ನಮ್ಮಲ್ಲಿದೆ. ಶ್ರೀ ವಾಸವಿ ಎಜುಕೇಷನ್ ಟ್ರಸ್ಟ್ನ ಆಡಳಿತ ಮಂಡಳಿಯವರ ಕಡೆಯಿಂದ ಮತ್ತು ಶ್ರೀ ವಾಸವಿ ವಿದ್ಯಾಲಯ ವಿದ್ಯಾರ್ಥಿಗಳ ಕಡೆಯಿಂದ ಅವರಲ್ಲಿರ್ತಕ್ಕಂಥ ಕ್ರೀಡಾ ಸ್ಫೂರ್ತಿ, ಅವರಲ್ಲಿರ್ತಕ್ಕಂಥ ದೇಶಾಭಿಮಾನ ನೀವೆಲ್ಲರೂ ನೋಡ್ಬೋದು. ಸೊ ಅವ್ರು ಎಲ್ಲರೂ ಕೂಡ ತುಂಬ ಹೈ ಟೆನ್ಷನಿಂದ ಹೇಗಾದರೂ ಏನಾದರೂ ಆಗಲಿ ಹೇಗಾದರೂ ಆಗಲಿ ಒಟ್ಟು ಇಂಡಿಯಾ ಗೆದ್ಕೊಂಡು ಬರಲೇಬೇಕು, ಎರಡು ಸಾವಿರದ ಏಳರ ಇತಿಹಾಸ ಮತ್ತೊಂದು ಸಲ ಮರುಕಳಿಸ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ ಆಕಾಂಕ್ಷೆ ಆಗಿರುತ್ತೆ. ಸೊ ಭಾರತ ದೇಶಕ್ಕೆ ಆಲ್ the best ಹೇಳ್ತಾ ನಮ್ಮ ಮಕ್ಕಳು ತುಂಬ ಉತ್ಸಾಹ ಉತ್ಸಾಹದಿಂದ ಇವತ್ತಿನ ದಿನ ನೀವು ನೋಡ್ಬೋದು.
ತಮ್ಮ ಹೆಸರು ಸರ್?
ನನ್ನ ಹೆಸರು ವೀರೇಶ್ ಅಂತ, ಶ್ರೀ ವಾಸವಿ ವಿದ್ಯಾಲಯದಲ್ಲಿ ಮುಖ್ಯೋಪಾಧ್ಯಾಯನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಮಕ್ಕಳೆಲ್ಲ ಬಹಳ ಉತ್ಸಾಹದಿಂದ ಆ ಭಾರತಕ್ಕೆ ಜಯವಾಗಲಿ ಎಂದು ಆಶಿಸುತ್ತಿದ್ದಾರೆ.
ಹಾ, ಈಗ ಏನೇನು ತಯಾರಿಗಳು ಮೇಡಮ್? ಈ ತರ ಬ್ಯಾಟ್ ಬಾಲ್ ಎಲ್ಲ ಹಿಡ್ಕೊಂಡು ಆಮೇಲೆ ಪೂಜೆ ಯಾವ ತರ ಇದೆ?
ಮಕ್ಕಳೆಲ್ಲ ಭಾರತ ಗೆಲ್ಲಲಿ ಎಂದು ಪೂಜೆ, ವಾಸವಿ ಮಾತೆಗೆ ಪೂಜೆ ಮಾಡುತ್ತಿದ್ದಾರೆ.
ಹ್ಮ್ ಆಮೇಲೆ ಏನೇನ್ ಮೇಡಮ್, ಈ ಎಲ್ಲ ಮಕ್ಕಳೆಲ್ಲ ಬ್ಯಾಟ್ ಎಲ್ಲ ಹಿಡ್ಕೊಂಡು ನಿಂತಿದ್ದಾರೆ, ಘೋಷಣೆ, ಆಮೇಲೆ ಪ್ರತಿ
ಅವ್ರು ಭಾರತ ಗೆಲ್ಲಲಿ ಎಂದು ಮಕ್ಕಳೆಲ್ಲರೂ ಇದು.
ತಮ್ಮ ಹೆಸರು?
ಸುಜಾತ.
ಸರ್, ಮೊದಲನೇದಾಗಿ ಭಾರತ ತಂಡಕ್ಕೆ ನಾನು ಶುಭಾಶಯ ಅಂತ ತಿಳ್ಸಕ್ಕೆ ಇಷ್ಟಪಡ್ತೀನಿ ಸರ್. ಎರಡ್ ಸಾವಿರದ ಹದಿನಾಲ್ಕರ ನಂತರ ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮವರು ಫೈನಲ್ಸ್ ತಲುಪಿರೋದು. ಸೆಮಿಫೈನಲ್ಸ್ ಅಲ್ಲಿ ನಾವು ನೋಡಿದೀವಿ ಸರ್, ತುಂಬಾ ಅದ್ಭುತವಾಗಿ ತಮ್ಮ ಪ್ರದರ್ಶನ ತೋರಿದಾರೆ. ಪ್ರತಿಯೊಬ್ಬರು ನಾಯಕರು ಸರ್, ಎಲ್ಲರನ್ನೂ ನಾವು ನಾಯಕರಂತ ಕರಿಬೋದು. Rahul Rahul Dravid ಅವರ ತರಬೇತಿಯಲ್ಲಿ ಎಲ್ಲರೂ ಪಳಗಿದ್ದಾರೆ ಸರ್. ಅವ್ರು ನಾಳೆ ಫೈನಲ್ಸ್ಗೆ ಏನಿದೆ ಅವರಿಗೆ ಸಜ್ಜಾಗಿದ್ದಾರೆ ಸರ್, ಕಂಪ್ಲೀಟ್ ಆಗಿ ಅವ್ರು ರೆಡಿ ಆಗಿದ್ದಾರೆ. ಪ್ರತಿಯೊಬ್ರು ನಮ್ಮ ಬೌಲರ್ಸ್ ಆಗಿರ್ಬೋದು, ಬ್ಯಾಟ್ಸ್ಮನ್ಸ್ ಆಗಿರ್ಬೋದು, ಎಲ್ಲರೂ ರೆಡಿ ಆಗಿದ್ದಾರೆ. ಎಲ್ಲರೂ ಅದ್ಭುತವಾಗಿ ಆ ಪ್ರದರ್ಶನ ತೋರ್ತಾ ಇದ್ದಾರೆ. ಸೊ ನಾಳೆ ಖಂಡಿತವಾಗಿ ನಮ್ಮ ಭಾರತ ಗೆದ್ದು ಬರುತ್ತೆ ಸರ್.
ಈ ಮಕ್ಕಳು ಯಾವ ತರ ಇದು ಮಾಡ್ತಾ ಇದಾರೆ ಮೇಡಮ್? ಈ ಎಲ್ಲ ಆ, ಮಕ್ಕಳು ವಿಶ್ ಮಾಡ್ತಾ ಇದ್ದಾರೆ, ಈ ತರ ಎಲ್ಲ ಯಾವ ತರ ಉತ್ಸಾಹ ಇದೆ ಮೇಡಮ್ ಮಕ್ಕಳೆಲ್ಲ ಕ್ರೀಡಾ ಸ್ಫೂರ್ತಿ?
ಸರ್, ಮಕ್ಕಳಲ್ಲಿ ಕ್ರೀಡಾ ಸ್ಫೂರ್ತಿ ಯಾವ ರೀತಿ ಇದೆ ಅನ್ನೋದು ನೀವು ಇಲ್ಲಿ ನನ್ನ ಹಿಂದೆ ನೋಡಿದ್ರೆ ಅದೇ ನಿಮಗೆ ಪ್ರತ್ಯಕ್ಷ ಸಾಕ್ಷಿ ಸರ್. ಮಕ್ಕಳಲ್ಲಿ ಆ ಮನೋಭಾವನೆ, ಕ್ರೀಡಾ ಮನೋಭಾವನೆ ಬೆಳೆಸ್ಬೇಕನ್ನೋ ಉದ್ದೇಶನೇ ಅವರಲ್ಲಿ ನಮ್ಮ ದೇಶ ಪ್ರೇಮ, ಕ್ರೀಡಾ ಮನೋಭಾವನೆ ಬೆಳೆಸ್ಬೇಕಂತಾನೆ ನಾವು ಅವ್ರನ್ನ ಈ ರೀತಿಯಲ್ಲಿ ತಯಾರು ಮಾಡ್ತಾ ಇದೀವಿ ಸರ್. ಖಂಡಿತವಾಗಿ ಸರ್, ಮಕ್ಕಳು ಸಹ ಸಾಕಷ್ಟು ಉತ್ಸುಕರಾಗಿದ್ದಾರೆ ಸರ್. ಖಂಡಿತವಾಗಿ ಎಲ್ಲಾ ಮಕ್ಕಳು ನಾವು ಪ್ರತಿ ಒಂದು ಆಟನೂ ಸಹ ಅಷ್ಟೇ ಮುಖ್ಯವಾಗಿ ತೋರಿಸ್ಬೇಕಾಗ, ಯಾಕಂದ್ರೆ ಅದು ನಮ್ಮ ದೇಶನ ಅವರು ಅಲ್ಲಿ ರೆಪ್ರೆಸೆಂಟ್ ಮಾಡೋದ್ರಿಂದ ಇವರು ಕೂಡ ಮುಂದೆ ಬರ್ತಕ್ಕಂಥ ಅದರಲ್ಲಿ ಯಾರೋ ಒಬ್ರು ನಾಯಕರು ನಮ್ಮಲ್ಲಿ ನಮ್ಮ ನಮ್ಮ ಮಕ್ಕಳು ಯಾರೋ ಒಬ್ರು ಆ ರೀತಿ ನಾಯಕರಾಗ್ಬೋದು ಸರ್. ಸೊ ಆ ರೀತಿಯಾಗಿ ಅವ್ರ ಕ್ರೀಡಾ ಮನೋಭಾವನೆನ ನಾವು ಖಂಡಿತವಾಗಿ ಬೆಳೆಸಲ್ಲಿ ನಾವು ಶ್ರಮ ಪಡ್ತಾ ಇದ್ದೀವಿ ಸರ್.
ತಮ್ಮ ಹೆಸರು?
ರಾಜೇಶ್ವರಿ ಅಂತ ಸರ್.
भारत माता की, भारत माता की। जीतेगा भाई जीतेगा, जीतेगा भाई जीतेगा। Be quiet. Left your hand, right hand. जीतेगा भाई जीतेगा, जीतेगा भाई जीतेगा, जीतेगा, जीतेगा भाई जीतेगा, जीतेगा भाई जीतेगा। भारत माता की, भारत माता की, भारत माता की। We love India. We जीतेगा। We love, we love, we love, we love, we love. जीतेगा भाई जीतेगा। We love, we love, we love. जीतेगा भाई जीतेगा, जीतेगा भाई जीतेगा। We love, we love. Bharat माता की, भारत माता की, भारत माता।
ಒಟ್ಟಿನಲ್ಲಿ ಏನು ಈಗಾಗಲೇ ಸಾಕ ಹೈ ವೋಲ್ಟೇಜ್ ಕದನ ಅದು. ಆ, ಏನು ಭಾರತ ತಂಡ ಗೆಲ್ಲಬೇಕು, ಜೊತೆಗೆ ಈ ಬಾರಿಯ ವಿಶ್ವಕಪ್ ಫೈನಲ್ ಪಂದ್ಯವನ್ನು ಗೆಲ್ಲುವ ಮೂಲಕ ಆ ಕಪ್ಪನ್ನು ಗೆಲ್ಲಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಆ, ಏನು Ballari ಯ ವಿದ್ಯಾರ್ಥಿಗಳು ಕೂಡ ಈಗ ಆ, ಇಂಡಿಯಾ ತಂಡಕ್ಕೆ ಶುಭವನ್ನು ಕೋರುವಂಥ ಕೆಲಸಕ್ಕೂ ಕೂಡ ಮುಂದಾಗಿರುವಂಥದ್ದು. ಕ್ಯಾಮ್ರಾಮನ್ ಕಾರ್ತಿಕ್ ಜೊತೆಗೆ ಶಿವಾನಂದ್ ಮದಿಯಲ್ಲಿ, NewsFirst Kannada, Ballari.